ಹಲೋ, ಎಲ್ರಿಗೂ ನಮಸ್ಕಾರ. ಆ, ನಾನು ಎರಡು ದಿನದಿಂದ ಯಾವುದೇ ಒಂದು ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಸಾರಿ. ಇವತ್ತು ವಿಡಿಯೋ ಅಪ್ಲೋಡ್ ಮಾಡ್ತೀನಿ, ಕಟಿಂಗ್ ವಿಡಿಯೋ. ನಾನು ಏನಕ್ಕಪ್ಪ ಅಂತ ಅಂದರೆ, ಇವತ್ತಿನ ವಿಡಿಯೋ ಏನು ಮಾಡ್ತಾ ಇದ್ದೀನಿ, ನೆನ್ನೆಲ್ಲ ವರಮಹಾಲಕ್ಷ್ಮಿ ಹಬ್ಬನ ತುಂಬ ಚೆನ್ನಾಗಿ ಆಚರಿಸಿದ್ದೀರಾ ಅಂತ ಗೊತ್ತು. ಆ, ನಾನು ತುಂಬ ದಿನದಿಂದ ಎಲ್ಲ ಕೇಳ್ತಾ ಇದ್ರು, ನೆಲಮಂಗ್ಲ ಸರೌಂಡಿಂಗ್ ಯಾರ್ಯಾರು ಇದ್ದಾರೆ ಅವರೆಲ್ಲ, ನೀವು ಮನೆ ಹತ್ರ tailoring class ಮಾಡ್ತೀರಾ ಅಂತ. ಖಂಡಿತ ಈಗ ನಮ್ಮದೇ ಓನ್ ಪ್ಲೇಸ್ ಇತ್ತು, ನನಗೆ ಬೇರೆ ಕಡೆ ಆ, ಹೋಗಿ ಮಾಡೋದಕ್ಕೆ ಒಂದ್ ಸ್ವಲ್ಪ ಕಷ್ಟ ಆಗುತ್ತೆ ಅನ್ನೋ ಕಾರಣದಿಂದ ಇಷ್ಟು ದಿನ ನಾನು ಟೈಲರಿಂಗ್ ಕ್ಲಾಸ್ನ ಆಫ್ಲೈನ್ ಅಂದರೆ ಆನ್ಲೈನ್ ಮಾಡ್ತಾ ಇದ್ದೆ. ಇನ್ಮೇಲೆ ಆನ್ಲೈನ್ ಕ್ಲಾಸ್ ನಾನು ಯಾವುದೇ ಮಾಡಲ್ಲ, ಬರೀ ಮನೆ ಹತ್ರನೇ ಮಾತ್ರ ಟೈಲರಿಂಗ್ ಕ್ಲಾಸನ್ನು ಹೇಳ್ಕೊಡ್ತೀನಿ. ಅದಕ್ಕೆ ಅಂತಲೇ ನಾನು ಇವತ್ತು ಮಿ ಮಿಷಿನ್ ಪರ್ಚೇಸ್ ಮಾಡೋಣ ಅಂತ ಹೋಗಿದ್ದೆ. ಆ, ಒಂದು ಮಿಷಿನಿಗೆ ಬಂದು ನನಗೆ ತುಂಬ ಈಗ ಅನಿಸ್ತು, ಮುಂಚೆ ಎಲ್ಲ ನಾನು ತೆಗೆದುಕೊಂಡಿದ್ದು ಡರ್ಬಿ ಮಿಷಿನ್ ಬಂದು ಒಂಬತ್ತು ಸಾವಿರದ ಇನ್ನೂರು ರೂಪಾಯಿಗೆ ತಗೊಂಡಿದ್ದೆ, ಸುಮಾರು ಒಂದು ನಾಲ್ಕು ವರ್ಷದ ಮುಂಚೆ ಅನಿಸುತ್ತೆ, ಒಂಬತ್ತು ಸಾವಿರದ ಇನ್ನೂರು ರೂಪಾಯಿ. ಈಗ ಬಂದು ಅದೇ ಮಿಷಿನ್ನು ಹನ್ನೆರಡುವರೆ ಹೇಳಿದ್ರು, ನನಗೆ ಏನ್ಬಿಟ್ಟು ಹನ್ನೆರಡು ಸಾವಿರ ರೂಪಾಯಿಗೆ, ನಾವು ಹನ್ನೆರಡು, ನಾನು ಇನ್ನೂ ಸ್ವಲ್ಪ ಕಡಿಮೆ ಕೊಡ್ತೀನಿ ಅಂತ ಹೇಳಿ ಬಂದಿದ್ದೀನಿ. ಆ, ನಾನೀಗ ಪೇ ನಲ್ವತ್ತು ಸಾವಿರ ರೂಪಾಯಿ ಪೇ ಮಾಡಿ ಬಂದಿದ್ದೀನಿ. ಆ, ಮಿಕ್ಕಿದ್ದನ್ನು ನಾಳೆ ಕೊಟ್ಟು, ನಾಳೆ ಎಲ್ಲ ಜೋಡಿಸಿ ಇಟ್ಟಿರ್ತಾರಂತೆ. ಅದನ್ನ ತಂದ್ಮೇಲೆ ನಾನು ಯಾವ ರೀತಿ ಜೋಡಿಸ್ತೀನಿ, ಮತ್ತೆ ಅದೆಲ್ಲ ಯಾವ ರೀತಿ ಅರೇಂಜ್ ಮಾಡ್ತೀನಿ. ಮತ್ತೆ ನಂದು ಮನೇಲೇನೆ ನಾಲ್ಕು ಮಿಷಿನ್ ಇದೆ, ಒಂದು ಜಿಗ್ಜಾಗ್ ಮಿಷಿನ್, ಒಂದು ಓವರ್ಲಾಕ್ ಮಿಷಿನ್, ಒಂದು ಮತ್ತೆ ಮೆರಿಟ್ ಮಿಷಿನ್ ಇದೆ ನನ್ನ ಹತ್ರ. ಮೆರಿಟ್ ಅಲ್ಲ, ಡರ್ಬಿ, ಒಂದು ಬಂದು ನಂದು ಜಾಕ್ ಮಿಷಿನ್. ಇಷ್ಟು ಕೂಡ ನನ್ನ ಹತ್ರ ಈಗ ಆಲ್ರೆಡಿ ನಾಲ್ಕು ಮಿಷಿನ್ ಇರೋದ್ರಿಂದ ಮತ್ತೆ ಇನ್ನ ನಾಲ್ಕು ಮಿಷಿನ್ ಅಂದ್ರೆ ನಾನು ಸ್ಟಿಚ್ ಮಾಡೋ ಮಿಷಿನ್ ನಾನು ಯಾರಿಗೂ ಕೊಡಲ್ಲ, ನಾನೇ ಸ್ಟಿಚ್ ಮಾಡ್ತೀನಿ. ಅದನ್ನ ಬಿಟ್ಟು ಇನ್ನು ಮಿಕ್ಕಿದ್ದೇನಿದೆ ಅದರಲ್ಲಿ ಓವರ್ಲಾಕ್ ಮಿಷಿನ್ನು ಏನು ಯಾರು ಯೂಸ್ ಮಾಡಕ್ ಮಾಡೋಂಗಿಲ್ಲ. ಜಿಗ್ಜಾಗು ಮತ್ತೆ ಇದನ್ನು ಜಿಗ್ಜಾಗ್ ಮಾಡ್ಬೋದು, ಬರ ಅದನ್ನು ಹೇಳ್ಕೊಡ್ತೀನಿ ಜಿಗ್ಜಾಗ್ ಮಿಷಿನ್ ಇರೋದ್ರಿಂದ. ಅದನ್ನ ಬಿಟ್ಟರೆ ಮತ್ತೆ ಕುಚ್ ಕ್ಲಾಸು ಮಾಡ್ತಾ ಇದ್ದೀನಿ. ಯಾರಾದರೂ ನೆಲಮಂಗ್ಲ ಸರೌಂಡಿಂಗ್ ಯಾರಾದರೂ ಕಲಿಯೋ ಇಂಟ್ರೆಸ್ಟ್ ಇದ್ರೆ ದಯವಿಟ್ಟು ಸೇರ್ಕೊಬೋದು. ಬುಧವಾರದಿಂದ ಕ್ಲಾಸನ್ನು ಮಾಡ್ತಾ ಇದ್ದೀನಿ. ಅಂದರೆ ಸೋಮವಾರದಿಂದ ಮಾಡೋಣ ಅನ್ಕೊಂಡೆ, ಸೋಮವಾರ ಬೇಡ, ಮಂಗಳವಾರ ಇಪ್ಪತ್ತನೇ ತಾರೀಕು ಅನ್ಕೊಂಡೆ, ಆಮೇಲೆ ಮಂಗಳವಾರ ಬೇಡ, ಇಪ್ಪತ್ತೊಂದನೇ ತಾರೀಕಿಂದ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಕಲಿತೀನಿ, ಕಲಿಬಹುದು ಅಂತ ಅಂದರೆ ನಾನು ಇಲ್ಲೇ ಹೇಳ್ಕೊಡ್ತಾ ಇದ್ದೀನಿ, ಬನ್ನಿ ದಯವಿಟ್ಟು ಕಲೀರಿ. ಅಕಸ್ಮಾತ್ ನೀವೆಲ್ಲ ಕಲ್ತ್ಬಿಟ್ಟಿದ್ದೀರಾ, ನಾನೆಲ್ಲ ಚಿಕ್ಕ ಚಿಕ್ಕದೇನೋ ಅಥವಾ ನಮ್ದು ಒಂದೇ ಬ್ಲೌಸನ್ನು ಕಲ್ತ್ಕೊಬೇಕು, ನನ್ನ ಬ್ಲೌಸನ್ನು ಮಾತ್ರ ಸ್ಟಿಚ್ ಮಾಡ್ಕೊಬೇಕು ಅನ್ನೋರು ಬೇಕಾದರೆ ನೀವು ಒಂದು ದಿವಸ ಭಾನುವಾರ ಬೇಕಾದರೆ ಶನಿವಾರ ಭಾನುವಾರ ಹೇಳ್ಕೊಡ್ತೀನಿ, ಬಂದು ಅದೇ ಬೇರೆ ಫೀಸ್ ಇರುತ್ತೆ, ನಿಮ್ಮದು ಬೇಕಾದ್ರೆ ನೀವು ಕಲ್ತ್ಕೊಂಡು ಹೋಗ್ಬೋದು. ಒನ್ ಡೇ ಒಂದೊಂದು ದಿವಸ ಬೇಕಾದರೂ ನಾನು ಕ್ಲಾಸಸ್ ಮಾಡಿ ಹೇಳ್ಕೊಡ್ತೀನಿ, ಅದು ಕೂಡ ಮಾಡ್ತೀನಿ. ಈಗೇನು ನಾವೇನು ಡ್ರೆಸ್ ವೇರ್ ಮಾಡಿದ್ದೀನಿ, ಇದನ್ನು ನಾನೇ ಸ್ಟಿಚ್ ಮಾಡಿದ್ದು ಕ್ಲಾಸ್ಗೋಸ್ಕರ. ಡ್ರೆಸ್ ಕ್ಲಾಸು ಡ್ರೆಸ್ ಕ್ಲಾಸು ಇರುತ್ತೆ, ಅದು ನೆಕ್ಸ್ಟ್ ಮಂತ್ ಇರುತ್ತೆ. ಅಂದರೆ ನಾನು ಬ್ಲೌಸಸ್ ಎಲ್ಲ ಆದಮೇಲೆ ಡ್ರೆಸ್ ಕ್ಲಾಸ್ಗೆ ಹೋಗ್ತೀನಿ.
ಕ್ರೋಶಾ ಕುಚ್ ಕ್ಲಾಸು ಇರುತ್ತೆ ಮತ್ತೆ ಟೈಲರಿಂಗ್ ಕ್ಲಾಸ್ ಇರುತ್ತೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಬಂದು ಸೇರ್ಕೊಬೋದು. ಇಪ್ಪತ್ತೊಂದನೇ ತಾರೀಕಿಂದ ನಮ್ಮದು ಕ್ಲಾಸು ಸ್ಟಾರ್ಟ್ ಆಗ್ತಾ ಇದೆ. ಇಂಟ್ರೆಸ್ಟ್ ಇರೋರು ನಾನೇನು ಸ್ಕ್ರೀನ್ ಮೇಲೆ ನಂಬರ್ ಇದೆ, ವಾಟ್ಸಪ್ ನಂಬರು, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ. ಫೀಸ್ ಎಷ್ಟು ಅನ್ನೋದೆಲ್ಲ ನಾನು ಡೀಟೇಲಾಗಿ ಹೇಳ್ತೀನಿ. ಕುಚ್ ಕ್ಲಾಸು ಅಷ್ಟೇ, ಅದನ್ನು ಬೇರೆ ಬ್ಯಾಚ್ ಇರುತ್ತೆ, ಟೈಲರಿಂಗ್ ಕ್ಲಾಸು ಬೇರೆ ಬ್ಯಾಚ್ ಇರುತ್ತೆ. ಎರಡನ್ನೂ ಕೂಡ ನೀವು ಕಲಿಬೋದು. Thank you friends. ಈಗ ಕಟಿಂಗ್ ವಿಡಿಯೋ ಹಾಕ್ತೀನಿ. ಮತ್ತೆ ಇನ್ನೊಂದು ಏನಪ್ಪ ಅಂದರೆ, ಅದನ್ನೇ ನಾನು ಒಂದು ಸ್ವಲ್ಪ ಏನು ಮಾಡ್ತೀನಿ, ಈಗ ನಾನು ಟೂ ಅವರ್ಸ್ ಹೇಳ್ಕೊಡೋದನ್ನು ಫುಲ್ಲು ಹೇಳ್ಕೊಡೋ ಹೇಳ್ ಯೂಟ್ಯೂಬ್ಗೆ ಹಾಕೋಕ್ಕಾಗಲ್ಲ. ಅದನ್ನು ನಾನು ಎಡಿಟ್ ಮಾಡಿಬಿಟ್ಟು ಯೂಟ್ಯೂಬ್ಗೂ ಕೂಡ ಅದೇ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಅಲ್ಲೂ ಕೂಡ ನೀವು ನೋಡ್ಕೊಬೋದು. ಕ್ಲಾಸ್ಗೆ ಈಗ ತುಂಬ ದೂರ ದೂರ ಇರೋರು ಸೇರೋಕ್ಕಾಗಲ್ಲ, ಅಂಥವ್ರಿಗೆ ಎಲ್ಪ್ ಆಗೋ ಥರ ನಾನೇನು ಮೇಯ್ನ್ ಮೇಯ್ನ್ ಹೇಳ್ಕೊಡ್ತೀನಿ ಅದನ್ನು ಕೂಡ ನಾನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ. ನಾನು ಇದನ್ನು ಮಾಡಿ ಅಂತ ಕೇಳ್ತೀನಿ, ಎನ್ಕರೇಜ್ ಮಾಡಿ, ಪ್ರೋತ್ಸಾಹ ಕೊಡಿ ನನಗೆ. ನಾನು ಅದನ್ನು ಯೂಟ್ಯೂಬಲ್ಲೂ ಕೂಡ ನಾನು ಅಪ್ಲೋಡ್ ಮಾಡ್ತೀನಿ. ಅಷ್ಟೇ ಫ್ರೆಂಡ್ಸ್. ಮೇಲೆ ಸ್ಕ್ರೀನ್ ಮೇಲೆ ಇರೋ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ. ಯಾರನ್ನ ಸೇರ್ಕೊಳೋರು ಒಂದು ಬ್ಯಾಚಿಗೆ ನಾನು ಹತ್ತು ಜನನ ಅಷ್ಟೇ ತಗೊಳ್ಳೋದು. ನೀವು ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ಇಪ್ಪತ್ತೊಂದನೇ ತಾರೀಕಿಂದ ಕ್ಲಾಸಸ್ಸು ಸ್ಟಾರ್ಟ್ ಆಗ್ತಾ ಇದೆ. ನಾಳೆ ನಾನು ಇವತ್ತು ನಾಳೆ ಎಲ್ಲ ಜೋಡಿಸಿಟ್ಟಿರ್ತಾರೆ. ನಾಡ್ದೊಂದು ಮಿಷಿನನ್ನು ನಾನು ಮನೆಗೆ ತರ್ತಾ ಇದ್ದೀನಿ. ತಂದ ಮೇಲೆ ನಾನು ಯಾವ ರೀತಿ ಸೆಟ್ ಮಾಡಿದ್ದೀನಿ ನನ್ನ ಟೈಲರಿಂಗ್ ಕ್ಲಾಸ್ ಸೆಂಟರನ್ನು ಅಂತ ತೋರಿಸ್ತೀನಿ. ನಾನು ತುಂಬ ದಿನಗಳ ಕನಸು ಅಂತಲೇ ಹೇಳ್ಬೋದು ಇದು. ಇವತ್ತು ನಾನು ಸಾಕ್ತಾ ಇದ್ದೆ ಈ ವರ್ಷ ಎರಡು ಇಪ್ಪತ್ನಾಲ್ಕು ಇಸ್ವಿ. Thank you friends.